ಸ್ಮಾಲ್ surprise ಕೊಡೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೋತಾ ಇದ್ದೀನಿ ಇವಾಗ.
ಮಾಡಬೇಡ.
ಮುಗುಳು ನಗೆ ನಕ್ಕೊಂಡು.
ಮುಗುಳು ನಗೆಲ್ಲ ಎಬ್ರಿಸ್ಬೇಡ ಮರೆ. ಬೆಳಗ್ಗೆ ನಾನು ಎದ್ದೋಳ್.
ಎದೋಳು.
ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಬೆಳಗ್ಗೆ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಈಗ 7:30 ಆಯಿತು. ನಾನು ಎಲ್ಲ ರೆಡಿ ಆಗಿ ಒಂದು ಸ್ವಲ್ಪ ವೀಡಿಯೋ ಅಪ್ಲೋಡ್ ಮಾಡೋದಿತ್ತು, ಅದನ್ನೆಲ್ಲ ಅಪ್ಲೋಡ್ ಮಾಡಿ ಬೇರೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕೋದಿತ್ತು, ಅದೆಲ್ಲ ಮುಗಿಸೋಷ್ಟರಲ್ಲಿ ನನಗೆ 7:30 ಆಯಿತು, 6 ಗಂಟೆಗೆ ಎದ್ದಿದ್ದಕ್ಕೆ. ಈಗ ನಾನು ಸಿಂಪಲಾಗಿ ಒಂದು ಟಾಪ್ ಆ್ಯಂಡ್ ಪ್ಯಾಂಟನ್ನು ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಕೆಳಗಡೆ ಹೋಗಬೇಕು ಮತ್ತು ಬಾಕಿ ಕೆಲಸಗಳೆಲ್ಲ ಆ್ಯಸ್ ಯೂಶುವಲ್ ನನ್ನ ಮಾರ್ನಿಂಗ್ ರುಟೀನನ್ನು ಫಾಲೋ ಮಾಡಬೇಕು. ಎಲ್ಲ ಪಾತ್ರೆಗಳೆಲ್ಲ ತೊಳೆಯೋದು ಎಲ್ಲನೂ ಕೂಡ ಫಿನಿಶ್ ಮಾಡಬೇಕು. ಆಮೇಲೆ ಇವತ್ತು ಏನು ಸ್ಪೆಷಲ್ ಇರುತ್ತೆ ಈ ವಿಡಿಯೋದಲ್ಲಿ ಅಂತಂದರೆ, ಇವತ್ತು 23 ಮೇ, ಓಕೆನಾ? 24th ನಾಳೆ ಹೇಮಂತ್ ಅವ್ರ ಬರ್ಡೇ. ಇವತ್ತು 23ಲ್ಲೇ ನಾನು ಮಿಡ್ ನೈಟಲ್ಲಿ ಒಂದು ಸ್ಮಾಲ್ surprise ಕೊಡೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೋತಾ ಇದ್ದೀನಿ. ಇವಾಗ ಇವಾಗ ಪ್ಲ್ಯಾನ್ ಮಾಡ್ಕೋತಾ ಇದ್ದೀನಿ. ನೀವು ಏನು surprise ಏನು ಕತೆ ಅಂತ ಹೇಳ್ಬಿಟ್ಟು ಎಂಡ್ ಆಫ್ the video ನೀವು ನೋಡ್ಬೋದು. ಆ್ಯಂಡ್ ಹೇಮಂತ್ ಅವ್ರಿಗೂ ಗೊತ್ತಿಲ್ಲ, ಈ ವಿಡಿಯೋನ ಕಾಪಾಡ್ಕೋಬೇಕೀಗ. ಅವ್ರು ಫಸ್ಟ್ ಬಂದು ನನ್ನ ಫೋನ್ ತೊಗೋತಾರೆ, ಏನೇನು ವೀಡಿಯೋ ಸ್ಟಾರ್ಟ್ ಮಾಡೋಣ ಇಲ್ಲ ಎಲ್ಲರೂ ಕೂಡ ಚೆಕ್ ಮಾಡ್ತಾರೆ, ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಈ ವಿಡಿಯೋನ ನಾನು ಹೆಂಗಾದರೂ ಮಾಡಿ ಸೇಫಾಗಿ ಇಟ್ಕೋಬೇಕೀಗ, ಅವ್ರಿಗೆ ಗೊತ್ತೇ ಆಗಬಾರ್ದು ಏನನ್ನು ಕೂಡ. ಆ ರೀತಿ ಮಧ್ಯರಾತ್ರಿ ನಾನೇನೋ ಮರ್ತೇ ಹೋಗಿದ್ದೀನಿ ಅನ್ನೋ ಥರ ಅವ್ರಿಗೆ ಒಂದು ಸ್ಮಾಲ್ surprise ಕೊಡೋಣ ಅಂತ ನನ್ನ ಪ್ಲ್ಯಾನು. ನೋಡೋಣ ಹೇಗೆ ಬರುತ್ತೆ ಹೇಗೆ ಕತೆ ಅಂತ ಅಂದ್ಬಿಟ್ಟು. ಮತ್ತೆ ಅವ್ರ ಬರ್ಡೇ ವ್ಲಾಗನ್ನು ನಾಳೆ ಬೆಳಗ್ಗೆ ಫ್ರೆಶ್ ಆಗಿ ಶೂಟ್ ಮಾಡೋಣ ಅಂಥೇಳಿ ಇವತ್ತು ಮಧ್ಯರಾತ್ರಿ ನಾನು ಅವ್ರಿಗೊಂದು ಸ್ಮಾಲ್ surprise ಕೊಡೋಣ ಅಂತ ನನಗೆ ಆಸೆ. ಯಾವತ್ತೂ ನಾನು ಕೊಟ್ಟಿಲ್ಲ. ಹಾಗಾಗಿ ನನಗೆ ಮೊದಲು ಮದುವೆ ಆದಾಗ ಒಂದು ಸತಿ ಸ್ಟಾರ್ಟಿಂಗು ಫಸ್ಟ್ ಇಯರಲ್ಲಿ ಅವ್ರು surprise ಕೊಟ್ಟು ರಿಂಗ್ ಎಲ್ಲ ಕೊಟ್ಟಿದ್ರು. ರಿಂಗೆಲ್ಲ ಕೊಡಲ್ಲ ಇವತ್ತು ನಾನು, ಬಟ್ ಅವರೇ ಒಂದು ಸ್ಮಾಲ್ surprise, ಒಂದು ಖುಷಿ ಖುಷಿ ಹಾಕಿ ಹ್ಯಾಪಿ ಫೀಲಿಂಗ್ಸನ್ನು ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸರಿ ಬನ್ನಿ, ಹೇಗೆ ಎಕ್ಸಿಕ್ಯೂಟ್ ಮಾಡ್ತೀನಿ ಅಂತ ನನಗಂತೂ ಐಡಿಯಾ ಇಲ್ಲ. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಗೆ ನನ್ನ ಕೆಲಸ ಎಲ್ಲ ಬೇಗ ಬೇಗ ಫಿನಿಶ್ ಮಾಡಬೇಕು, ತುಂಬ ತುಂಬ ಕೆಲಸಗಳಿದ್ದಾವೆ. ಸ್ಟಾರ್ಟ್.
ಬೆಳಗ್ಗೆ ನಾಷ್ಟಕ್ಕೆ ಸ್ವಲ್ಪ ವಾಂಗಿಭಾತನ ಮಾಡ್ಕೊಂಡಿದ್ದೆ ಸಿಂಪಲ್ಲಾಗಿ, ನಂಗೆ ತುಂಬ ಇಷ್ಟ ಆಗುತ್ತೆ ಹಾಗಾಗಿ. ಮತ್ತು ಸ್ವಲ್ಪ cupcakes ರೆಡಿ ಮಾಡೋಣ ಅಂಥೇಳಿ ರೆಡಿ ಮಾಡ್ತಿದ್ದೆ. ಆ್ಯಕ್ಚುಲಿ ಈ cupcakes ಪ್ಯಾಕನ್ನು ನಾನು ನನ್ನ ಡೆಲಿವರಿ ಆದ ಹೊಸದ್ರಲ್ಲಿ ನಾನು ತರಿಸಿದ್ದು ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. ಬೇಕಿಂಗ್ ಮಾಡೋಕ್ಕೆ ನಂಗೆ ತುಂಬ ಇಷ್ಟ, ಹಾಗಾಗಿ ತರಿಸಿದ್ದೆ. ಬಟ್ ಅದರ ಅನ್ಫಾರ್ಚುನೇಟ್ಲಿ ಮಾಡೇ ಇರಲಿಲ್ಲ.
ಆ್ಯಂಡ್ ಫೈನಲಿ ಅದಕ್ಕೆ ಟೈಮ್ ಬಂತು. ನಾನು ಓಟ್ಸನ್ನು ಮಾಡೋಣ, ಓಟ್ಸ್ ತುಂಬ ಉಳ್ಕೊಂಡಿತ್ತು, ಹಾಗಾಗಿ ಓಟ್ಸದ್ದು ಮಾಡೋಣ, ಬೇರೆದು ಯಾವಾಗಲಾದರೂ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಓಟ್ಸ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ನಾನು ಇದಕ್ಕೇನು ಮೆಷರ್ಮೆಂಟ್ ಎಲ್ಲ ಇಟ್ಕೊಂಡು ನಾನೇನು ಹಾಕಲಿಲ್ಲ, ರ್ಯಾಂಡಮಾಗಿ ಹಂಗೆ ಅಂದಾಜು ಮೇಲೆ ಹಾಕ್ಕೊಂಡು ಹೋಗಿದ್ದೀನಿ ಅಷ್ಟೇ. ಓಟ್ಸು ಮತ್ತು ಡ್ರೈ ಫ್ರೂಟ್ಸ್ ಪೌಡರ್ ಇತ್ತಲ್ವ, ಮಖಾನ ಎಲ್ಲನೂ ಕೂಡ ಹಾಕಿ, ಪಿಸ್ತಾ, ಗೋಡಂಬಿ, ಕ್ಯಾಶ್ಯೂಸ್ ಎಲ್ಲನೂ ಹಾಕಿ ಇಟ್ಕೊಂಡಿದ್ದೆ, ಅದನ್ನೇ ಹಾಕ್ಕೋತಾ ಇದ್ದೀನಿ ನಾನು. ಇಲ್ಲಿ ಆಲಿವ್ ಆಯಿಲ್ ಒಂದು 2ರಿಂದ 3 ಸ್ಪೂನನ್ನು ಹಾಕ್ಕೋತಾ ಇದ್ದೀನಿ. ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೋಬೋದು ಅಥವಾ ಸಕ್ಕರೆನೂ ಹಾಕ್ಕೋಬೋದು. ಬೆಲ್ಲ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗಿತ್ತು ಅಂತ ನಂಗೆ ಆಮೇಲೆ ಅನ್ನಿಸ್ತು ಕೇಕ್ ತಿಂದಾಗ. ಬೆಲ್ಲ ಸ್ವಲ್ಪ ಜಾಸ್ತಿ ಸ್ವೀಟ್ನೆಸ್ ಬೇಕು ಅಂತಂದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಅವಾಗ ನಿಮಗೆ ಸ್ವೀಟ್ನೆಸ್ ಕರೆಕ್ಟಾಗಿರುತ್ತೆ. ನಾನು ಬ್ಲೆಂಡಿಂಗ್ ಎಲ್ಲ ಮಾಡಿ ತಿಂದಾಗ ನಂಗೆ ಕರೆಕ್ಟ್ ಅನ್ನಿಸ್ತು, ಬಟ್ ಆದರೆ ಬೇಕಾದಮೇಲೆ ಇನ್ನೂ ಸ್ವಲ್ಪ ಬೇಕು ಅಂತ ಅನಿಸುತ್ತೆ. ಹಾಗಾಗಿ ಇಲ್ಲಿ ಕೋಕೋ ಪೌಡರ್ನ ಒಂದು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಇಲ್ಲಿ ಮೆಷರ್ಮೆಂಟ್ ಏನೂ ನಾನು ಮಾಡಲಿಲ್ಲ, ಜಸ್ಟ್ ನೀವೇ ನೋಡ್ತಾ ಇದ್ದೀರಾ, ರ್ಯಾಂಡಮಾಗಿ ಹಾಕ್ಕೋತಾ ಇದ್ದೀನಿ ಅಷ್ಟೇನೆ. ಬಟ್ ಆದರೆ ಚೆನ್ನಾಗೇ ಬರುತ್ತೆ. ನೀವು ಒಂದು ಅಂದಾಜು ಮೇಲೆ, ಅಡುಗೆ ಮಾಡೋ ಅಂದಾಜು ಮೇಲೆ ಹಾಕ್ಕೊಂಡು ಹೋಗ್ಬೇಕಾಗತ್ತೆ ಅಷ್ಟೇನೆ. ಇವಾಗ ಕಾಫಿಗೆ ಸಕ್ಕರೆ ಹೆಂಗೆ ಅಂದಾಜು ಮೇಲೆ ಹಾಕ್ತೀರಿ ಅದೇ ಥರನೇ ಮಾಡ್ಕೊಂಡು ಹೋಗಿದ್ದೀನಿ. ಇಲ್ಲೊಂದು ಸ್ವಲ್ಪ ಸೋಡಾ ಹಾಕ್ಕೋತಾ ಇದ್ದೀನಿ ನಾನು, ಸ್ವಲ್ಪ ಅಷ್ಟೇನೆ, ಸ್ವಲ್ಪ ಜಾಸ್ತಿನೇ ಇದೆ, ಅದು ದೊಡ್ಡ ಜಾರದು, ಹಾಗಾಗಿ ಸ್ವಲ್ಪ ಒಂದು ಚಿಟಿಕೆ ಅಲ್ಲ, ಒಂದು 5-6 ಚಿಟಿಕೆ ಆಗೋಷ್ಟು ಸೋಡಾನ ಹಾಕ್ಕೋತಾ ಇದ್ದೀನಿ. ಒಂದು ಚಿಕ್ಕ ಗುಲಾಬ್ ಜಾಮೂನ್ ಕಪ್ಸ್ ಎಲ್ಲ ಬರುತ್ತಲ್ಲ, ಆ ರೀತಿ ಒಂದು ಚಿಕ್ಕ ಕಪ್ ಆಗೋಷ್ಟು ಮೊಸರನ್ನ ಹಾಕ್ಕೊಂಡು ಒಂದು ಅರ್ಧ ನಿಂಬೆಹಣ್ಣನ್ನು ಹಿಸ್ಕೊಂಡು ಚೆನ್ನಾಗಿ ಇದನ್ನು ಬ್ಲೆಂಡ್ ಮಾಡ್ಕೊಳ್ಳೋದೇ ಇರೋದು. ಫೈನಾಗಿ ನಾವು ಎಷ್ಟು ಫೈನಾಗಿ ಬ್ಲೆಂಡ್ ಮಾಡ್ಕೋತೀವೋ ಅಷ್ಟೇ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಮತ್ತು ಒಂದು ಸ್ವಲ್ಪ ಹಾಲು, ಇದು ಮನೆಯಲ್ಲಿ ಹಸು ಹಾಲಿತ್ತು ಕಾಯಿಸಿಟ್ಟಿದ್ದೆ, ಅದೇ ಹಾಲನ್ನೇ ಸೇರಿಸ್ಕೋತಾ ಇದ್ದೀನಿ. ಅದರಲ್ಲಿ ಏನು ಡಿಫ್ರೆನ್ಸ್ ಆಗುತ್ತೆ ಅಂದು ಎಲ್ಲನೂ ಕೂಡ ಒಂದೇ ಅಲ್ವಾ, ಹಾಗಾಗಿ ನಾನು ಅದನ್ನೇ ಹಾಲನ್ನು ಸೇರಿಸ್ಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡಿಕೊಂಡು ತಕ್ಕೊಂಡಿದ್ದೀನಿ.
ಕೈ ತೋರಿಸಿ. ಹ್ಞೂ, ಹೆಂಗೈತೆ ಅಂತಲೂ ಹೇಳ್ಬೇಕಮ್ಮ.
ಹೆಂಗೈತೆ ಶುಕಿ? ಚೆನ್ನಾಗೈತೆ.
ಚೆನ್ನಾಯ್ತೇನೆ? ಹ್ಞೂ, ಇಂದ ತಿಂದು ನೋಡು. ಸಾಕ್ಬಿಡೋದು. ಬೇಕಾ ಬೇಕು.
ನೆಕ್ಸ್ಟ್ ಏನಿಲ್ಲ, ನೀವು ಮೋಲ್ಡ್ ಒಳಗಡೆ ಹಾಕ್ತೀನಿ ಅಂತಂದರೆ ಮೋಲ್ಡ್ ಒಳಗಡೆ ಹಾಕ್ಬೋದು. ನನ್ನ ಹತ್ರ ಅದೆಲ್ಲ ಏನೂ ಇಲ್ಲ. ಫ್ಯೂಚರಲ್ಲಿ ಯಾವಾಗಲಾದರೂ ನಾನು ಬೇಕಿಂಗ್ ಮಾಡಬೇಕು ಅಂತ ನಂಗೆ ಇಂಟ್ರೆಸ್ಟ್ ಬಂದಾಗ ನಾನು ಖಂಡಿತ ಎಲ್ಲ ತೊಗೊಂಡು ನಾನು ಮಾಡೇ ಮಾಡ್ತೀನಿ. ಓವನೆಲ್ಲ ತೊಗೊಂಡು ಎಲ್ಲನೂ ಕೂಡ ಮಾಡ್ತೀನಿ ಫ್ಯೂಚರಲ್ಲಿ. ಬಟ್ ಆದರೆ ಅದು ನನಗೆ ಡ್ರೀಮ್ ಥರ ಅಂತಲೇ ಹೇಳ್ಬೋದು. ನಂಗೆ ತುಂಬ ಇಷ್ಟ ಆಗುತ್ತೆ ಬೇಕೆಲ್ಲ ಮಾಡೋಕ್ಕೆ. ನೋಡೋಣ ಫ್ಯೂಚರಲ್ಲಿ. ಮುಂಚೆ ಎಲ್ಲ ಟ್ರೈ ಮಾಡಿದ್ದೆ ನಮ್ಮ ಮನೇಲಿ ಓವನ್ ತಂದಿದ್ದು ಹೊಸ್ತ್ರಲ್ಲಿ. ಬಟ್ ಆದರೆ ಆಮೇಲೆ ಅದ್ರ ಮೇಲೆ ಏನು ಓದೋದು ಅದು ಇದು ಮದುವೆ ಎಲ್ಲ ಅದರಲ್ಲಿ ಮಧ್ಯೆ ನಾನು ಅದ್ರ ಮೇಲೆ ಏನು ಕ್ರೇಜ್ ಬಿಟ್ಬಿಟ್ಟೆ ನಾನು. ಆ್ಯಂಡ್ ಇವಾಗ ಯಾಕೋ ಫೋನಲ್ಲೆಲ್ಲ ನೋಡ್ತಾ ಇದ್ದರೆ, ರೀಲ್ಸ್ ಎಲ್ಲ ನೋಡ್ತಾ ಇರಬೇಕಾದ್ರೆ ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ ಅಂತ ಅನಿಸುತ್ತೆ. ನೋಡೋಣ ಫ್ಯೂಚರಲ್ಲಿ ನೆಕ್ಸ್ಟ್ ಇಯರ್ ಬರ್ಡೇಗೂ ಮಾಡಿದ್ರು ಮಾಡ್ಬೋದು ಕೇಕನ್ನು, ನಾನು ಹೇಳೋಕ್ಕಾಗಲ್ಲ.
ಏನು ಮಾಡ್ತಾರೋದು ಶುಕಿ?
ಕೇಕ್.
ಕೇಕು. ಏನಕ್ಕ ಕೇಕ್ ಮಾಡ್ತಾರೋದು? ಪಪ್ಪ ಬರ್ಡೇ.
ಪಪ್ಪ birthday.
Happy birthday ಪಪ್ಪ ಅನ್ನು ಅನ್ನು.
Happy birthday.
ಹೇಳು ಹ್ಯಾಪಿ ಅದಾ ಡಾಂಕಿ. ಓ ಸಕ್ಕದಾಗೈತಲ್ಲ ಚಿನ್ನಿ ಕೇಕು. ಎಕ್ಸ್ಪೆಕ್ಟೇ ಮಾಡಿಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಕೇಕ್ಸ್ ಮಾತ್ರ. ಹಿಂಗೆ ಕಡ್ಡಿ ಇಟ್ಟರೆ ಬರಬಾರ್ದು ಅಂತಾರೆ. ಓಕೆ, not bad, ಏನು ಬಂದಿಲ್ಲ. ಆ್ಯಕ್ಚುಲಿ ಮಧ್ಯದಲ್ಲಿ ಚಾಕ್ಲೇಟ್ ಹಾಕಿದ್ದೀನಿ, ಹಾಗಾಗಿ ಬರ್ತಾ ಇರ್ಬೋದೇನೋ. ಸೈಡಲ್ಲಿ ಇಲ್ಲ, ಬರ್ತಾ ಇಲ್ಲ. ಅದಕ್ಕೂ ಇನ್ನೂ ಒಂದು 2 ಮಿನಿಟ್ಸ್ ಹಾಗೆ ಬಿಡೋಣ ಲೋ ಫ್ಲೇಮ್. ಆಫ್ ಮಾಡಲ. ಕೇಕ್ ಮಾಡಿದೆ, ಹೊಟ್ಟೆ ಹಸಿತೈತೆ ಶುಕಿ? ಹಾಂ, ಇನ್ನೇನೇಕು?
ನನಗೆ ಪ್ಲ್ಯಾನ್ ಏನಿತ್ತು ಅಂದರೆ ಇಡ್ಲಿ ಪಾತ್ರೆ ಒಳಗಡೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು, ಬೇಗ ಆಗುತ್ತೆ ಅಂತಂದ್ಬಿಟ್ಟು. ನೋಡಿದ್ರೆ ಅದು ಇಡ್ಲಿ ಥರನೇ ಹರಡ್ಕೊಬಿಟ್ಟಿತ್ತು. ಅದೊಂದೇ ಅಷ್ಟು ಇಷ್ಟ ಆಗಲಿಲ್ಲ ಅಂತಂದರೆ, ಅದೇ ಕಪ್ ಕೇಕ್ಸಿಂದು ಮೋಲ್ಡ್ಸ್ ಬರುತ್ತಲ್ಲ, ಅದರೊಳಗಡೆ ಇಕ್ಕಿದ್ರೆ ನೀಟಾಗಿ ಈ ಥರ ಕಪ್ ಥರನೇ ಬರುತ್ತೆ, ಚೆನ್ನಾಗಿರತ್ತೆ. ಅಂಗಡಿಯಲ್ಲಿ ಸಿಗುತ್ತಲ್ಲ ಅದೇ ಥರನೇ. ಇದು ಒಳ್ಳೆ ಇಡ್ಲಿ ಥರ ಆಗ್ಬಿಟ್ಟಿತ್ತು. ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ, ತಿನ್ನೋದು ಮುಖ್ಯ ಅಲ್ವಾ? ಅದೇನು ನಾವು ಮಾಡಿದ್ದೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಮುಖ್ಯ ಆಗುತ್ತೆ, ನಮ್ಗೆ ಖುಷಿ ಮುಖ್ಯ ಆಗುತ್ತೆ. ನಂಗೆ ತುಂಬ ಖುಷಿ ಆಯಿತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತಂದ್ಬಿಟ್ಟು. ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು.
ಸಕ್ಕತ್ತಾಗಿ ಬಂದಿದೆ ಅದು ಕೇಕ್ ಮಾತ್ರ. ಕಾಯಕ್ಕೆ ಆಗ್ತಾನೇ ಇಲ್ಲ ಇವ್ರ ಕೈಯಲ್ಲಿ. ಚೆನ್ನಾಯ್ತಾ? ಹೇಳ್ಬೇಕು ಹೆಂಗೈತೆ ಅಂತನೂ. ತುಂಬ ಸಾಫ್ಟಾಗಿ ಡೆಲಿಷಿಯಸ್ ಆಗಿ ಬಂದಿದೆ ಆ್ಯಕ್ಚುಲಿ. ಒಳಗಡೆ ಚಾಕ್ಲೇಟ್ ಹಾಕಿದ್ನಲ್ಲ, ನೋಡೋಣ ಏನಾಗಿದೆ. ಆ್ಯಕ್ಚುಲಿ ಬಂದಿದೆ, ಇನ್ನೂ ದೊಡ್ಡ ಚಾಕ್ಲೇಟ್ ಹಾಕ್ಬೇಕಾಗಿತ್ತು ನಾನು. ನಿಂದೇನು ನೀನು ತಿನ್ನು, ಇಂದ ತಿನ್ನೋಡು ಹೆಂಗೈತೆ ಹೇಳ್ಬೇಕು ಇವಾಗ. ಗೊತ್ತಾಗ್ಬಿಡ್ತೀವಿ ಇವಾಗ. ಚೆನ್ನಾಯ್ತಾ? ತಿನ್ನು. ಚೆನ್ನಾಯ್ತಾ? ನೀನು ಹೇಳ, ಚೆನ್ನಾಯ್ತಾ? ಹ್ಞೂ ಸರಿ, ತಿನ್ನು.
ಮತ್ತು ರಾತ್ರಿ ಇನ್ನೊಂದು ಬ್ಯಾಚ್ ಮಾಡಬೇಕಾದ್ರೆ ಒಂದು ಚಿಕ್ಕದಾಗಿ ಒಂದು ಹಾರ್ಟ್ ಥರ ಮಾಡಿ ಒಂದು ಕಪ್ಪಲ್ಲಿ ಹಾಕಿದ್ದೆ ನಾನು.
ಕೇಕ್ ಟೇಸ್ಟ್ ವೈಸ್ ಹೆಂಗಿತ್ತು?
ಹೆಂಗಿತ್ತು ಅಂತಂದರೆ ನಂಗೆ ತುಂಬ ಏನು ಇಷ್ಟ ಆಗಲಿಲ್ಲ. ಯಾಕಂತಂದರೆ ಓಟ್ಸಿಂದು ಸ್ಟಿಕ್ಕಿನೆಸ್ ಫೀಲ್ ಆಗುತ್ತೆ ಅದರಲ್ಲಿ. ಅದ್ರ ಬದಲು ನಾವು ಯಾವುದಾದ್ರೂ ಫ್ರೂಟ್, ಬನಾನಾ ಆಗಿರ್ಬೋದು ಅಥವಾ ಆ್ಯಪಲ್ ಆಗಿರ್ಬೋದು, ಇದನ್ನು ಬಳಸ್ಕೊಂಡ್ರೆ ಚೆನ್ನಾಗಿರತ್ತೆ ಅಂತ ನನಗನ್ನಿಸ್ತು.
ಮಿನಿಟ್ಸ್ ಆಗಿದೆ ಈಗ. ನೋಡೋಣ ಬನ್ನಿ ಹೇಗೆ ಬಂದಿದೆ ಅಂತೇಳಿ. ನಮ್ಗೆ ತುಂಬ ಖುಷಿ ಆಗ್ತದೆ. ಆ್ಯಕ್ಚುಲಿ ಹೇಮಂತ್ ಅವ್ರು ಬಂದುಬಿಟ್ಟಿದ್ದಾರೆ ಆಲ್ರೆಡಿ. ಅವರು ಬರೋಷ್ಟರಲ್ಲಿ ನಾನು ಇದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು.
ನಾನು
ಏನೇ ಎಕ್ಸ್ಪೆಕ್ಟೇಷನ್ಸ್ ಇವಾಗ ಟೈಮ್ ಬಂದ್ಬಿಟ್ಟು 10 ಗಂಟೆ ಟೈಮು. ರಾತ್ರಿ ಎಲ್ಲ ಎಬ್ಬಿಸ್ಬೇಡ, ನನಗೆ ಕೇಕ್ ಎಲ್ಲ ಕಟ್ ಮಾಡಬೇಡ ಅಂತ ಓವರ್ ಎಕ್ಸ್ಪೆಕ್ಟೇಷನ್ಸ್ ಇಕ್ಕೊಂಬಿಟ್ಟವ್ರೆ. ನಾನು ಏನೂ ಪ್ರಿಪೇರ್ ಆಗಿಲ್ಲ ಬೇರೆ ಅದರೊಳಗಡೆ. ಹೇಳು ಇವಾಗ ಮಾತಾಡು, ವಿಡಿಯೋ ಅಂದ್ಬಿಟ್ಟಿದ್ದೆ, ಸೈಲೆಂಟ್ ಹೋಗಿದ್ಯಾ, ಮಾತಾಡು.
ಏನಿಲ್ಲ, ನೀನು ಮಾಡೋಣ ಮಾಡು, ಬಿಡೋಣ ಬಿಡು. 12 ಗಂಟೆಗೆಲ್ಲ ಎಬ್ಬಿಸ್ಬೇಡಮ್ಮ ನನ್ನ, ನಾನು ನಿದ್ದೆ ಮಾಡಬೇಕು.
ನಾನು ನಿಜವಾಗಿ ನೀ ಏನು ನಿನ್ನ ಮೂತಿಗೆ ಮಾಡಲ್ಲ. 3 ವರ್ಷ ಆಯ್ತು ಮದುವೆ ಆಗಿ, ಏನು ತಿರ್ಗಿ ಇನ್ನ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು.
ನನ್ಗೆ ಆ ಥರ ಎಲ್ಲ ಇಷ್ಟ ಆಗಲ್ಲ. ಚಿಕ್ಕ ವಯಸ್ಸಿಂದನೇ ನಾನು ಮಾಡ್ಕೊಂಡಿಲ್ಲ ಇವತ್ತವರೆಗೂ. ಅದಕ್ಕೆ ನಾನು ಹೇಳ್ತಿರೋದು, ನನ್ಗೆ ಅವೆಲ್ಲ ಇಷ್ಟನೂ ಆಗಲ್ಲ.
ನೋಡ್ರಿ ಆ ಮೂತಿ ಒಳಗಡೆ ಮುಗುಳು ನಗೆ ನಕ್ಕೊಂಡು.
ಎಬ್ಬಿಸಕ್ಕೆ ಹೋಗ್ಬೇಡ, ನಾನು ನಿದ್ದೆ ಹಾಳು ಮಾಡಬೇಡ. ಮುಗುಳುನಾಗೆಲ್ಲ ಎಬ್ಬಿಸ್ಬೇಡ ಮರೆ. ಬೆಳಗ್ಗೆ ನಾನು ಎದ್ದೊಳ್ತೀನಿ 7 ಗಂಟೆ ಕರೆಕ್ಟಾಗಿ.
Same to same, same to same Shuki, same to same. ಮುದ್ದು ಕಂದು ಎಷ್ಟು ಹಾಯಾಗಿ ಬುಜ್ಜಂತಿದೆ. ಮುದ್ದು ಕಂದು ಚಿನ್ನಿ ಕಂದ, ಮುದ್ದು ಕಂದು ಚಿನ್ನಿ ಕಂದ. ಅವಳು ಹೆಂಗೊತ್ತಾ ವೀಡಿಯೋ ಮಾಡೋವಾಗ ಮಾಡಿಸ್ಕೊಳ್ಳಲ್ಲ, ವೀಡಿಯೋ ಹೆಂಗೋ ಕಷ್ಟಪಟ್ಟು ಮಾಡಿದಾದ್ಮೇಲೆ ಚೋಂಚು ಅಂತ ಬರ್ತಾಳೆ. ಜಾಸ್ತಿ ಕೂದಲು ಬಂದ್ಬಿಟ್ಟಿದೆ, ಅವಳು ಗುಂಡು ಕೊಡಬೇಕು. ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ, ಹೋಗಬೇಕು. ನೆಕ್ಸ್ಟ್ ಮಂತ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ನೋಡೋಣ ಏನಾಗುತ್ತೆ ಅಂಥೇಳಿ. ಗುಡ್ ನೈಟ್ ಬಂಗಾರಿ, ಗುಡ್ ನೈಟ್ ಮುದ್ದು ಕಂದ. ನಗೀತಾ ಇರೋದು ನೋಡು. ಸೀರಿಯಸ್ಲಿ ಇಷ್ಟೊಂದು ಎಕ್ಸ್ಪೆಕ್ಟೇಷನ್ ಅಲ್ಲ, ಎಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಕ್ಕೋದು, ಇಷ್ಟೊಂದು ನಿನ್ ಚಿಕ್ಕ ಹುಡುಗನಾರ ಇನ್ನು ಇಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಕ್ಕೊಂಡಿದ್ಯಲ್ಲ ಲೂಜು.
ಏ ನಿಂತ ಈಗ ಮುಂದೆ ಲೈಟಿಗೆ ಅಲ್ಲ, ಲೈಟ್ ಎತ್ಕೊಂಡ್ ಮುಂದೆ ಇಕ್ಕಿದ್ರೆ ನೀನು ನಗಿದ್ದೀರಿ. ಏ ಚಿಕ್ಕ ಹುಡುಗ ನಂದಲ್ಲ, ಸುಮ್ಮನೆ ನೀನು ಎದ್ದೋಡಿದ್ಯಲ್ಲ, ಎದ್ದೇ ಇದೆಯಲ್ಲ, ಅದಕ್ಕೆ ಡೌಟು.
ಸೀರಿಯಸ್ಲಿ ನಾನು ಒಂದ್ ಸೆಕೆಂಡಾಗಿ ಮಲ್ಕೊಂತೀನಿ, ನಿಂಕದ ಕೆಪಾಸಿಟಿ ಒಂದ್ ಸೆಕೆಂಡಾಗಿ ಮಲ್ಕೋ ಕೆಪಾಸಿಟಿ.
ಸೀರಿಯಸ್. ಮಲ್ಕೋ ಮಲ್ಕೋ ಮಲ್ಕೋ. ಅದಕ್ಕೆ ಕೇಳಿದ್ದು, ಇನ್ನೂ ಇಷ್ಟೊತ್ತಾದ್ರೂ ಮಲಗಿಲ್ಲಲ್ಲ, ಎದ್ದಿದೆಯಲ್ಲ, ಅದಕ್ಕೆ ಎಬ್ಬಿಸ್ಬೇಡಮ್ಮ, ನಾನು ಮಲ್ಕೊತೀನಿ ಅಂತ ಹೇಳ್ತಾ ಇರೋದು ಅಷ್ಟೆ.
ನಾನು ಮಧ್ಯಾಹ್ನ ಚೆನ್ನಾಗಿ ನಿದ್ದೆ ಹೋಗಿದ್ದೀನಿ ಅದಕ್ಕೆ.
ಹಾಂ, ನೀನು ನಿದ್ದೆ ಹೋಗಿದ್ದೆ, ನಾನು ನಿದ್ದೆ ಹೋಗಿಲ್ಲ, ಅದಕ್ಕೆ ನಾನು ಎಬ್ಬಿಸಕ್ಕೆ ಹೋಗ್ಬೇಡ.
ಇವ್ರು ನಾನು ನಿನ್ನೆಲ್ಲ ಎಬ್ಬರಿಸಿದ್ದೀನಿ, ನೀನೇ ಎದ್ಬಿಟ್ಟು ಕಾಯ್ತಾವನೆ ಎಲ್ಲಿ ಸರ್ಪ್ರೈಸ್ ಕೊಡ್ತಾಳೆ ಅಂತ.
ಹ್ಞೂ
ನಾನು ನಿಂಗೆ ಕೇಳತ್ ನಾನು ಸರ್ಪ್ರೈಸ್ ಕೊಟ್ಟಿದ್ದೀನಿ.
ನಂಗೆ ಯಾವ ಸರ್ಪ್ರೈಸು ಬೇಡ.
ನಾನು ಏನೋ ನಾನು ಅದು ಕೋಇನ್ಸಿಡೆಂಟ್ ಒಳಗಡೆ ಕೇಕ್ ಮಾಡಿರೋದು, ನಿನ್ಗೋಸ್ಕರ ಅಲ್ಲ ಕೇಕ್ ಮಾಡಿರೋದು. ನಾನು ಅದನ್ನು ತುಂಬ ದಿವಸ ಆಗಿತ್ತು ತರಿಸಿ, ಆಮೇಲೆ ಯಾಕೋ ನಾಪ್ಕ ಬಂತು, ಸರಿ ಆಯಿತು ಅಂತಂದ್ಬಿಟ್ಟು ಏನೋ ತಿಂಡಿ ಸ್ವೀಟು ಅಂದ್ಬಿಟ್ಟು cupcake ಮಾಡಿದ್ದು.
ಅದಕ್ಕೆ ಇವತ್ತೇ ಮಾಡೋ ಅವಶ್ಯಕತೆ ಇದ್ದಿದ್ದಿಲ್ಲ.
ಅಯ್ಯೋ ಇವರು
ಏನು ಯಾಕೋ ಫುಲ್ ಓವರ್ ಎಕ್ಸ್ಪೆಕ್ಟೇಷನ್ ಅಂತ ಅನ್ನಿಸ್ತಾ ಇಲ್ಲ ನಿಂಕ?
ಏ ಸರಿ ಆಯ್ತು, ನಾನು ಮಲಗ್ಬೇಕು. ನಾನು ಲೈಟ್ ಆಫ್ ಮಾಡು, ಕಣ್ಣಿಗೆ ಬೀಳ್ತೇನೆ. ನನ್ನ ಕಣ್ಣು ಎಫೆಕ್ಟ್ ಆಯ್ತಂದ್ರೆ ಇನ್ನೂ ನಾನು
ಏನು ನೀನು ಚಿಕ್ಕ ಹುಡುಗನ?
ಇನ್ನೂ ಬದುಕ್ಬೇಕು ನಾನು. ಕಣ್ಣು ಚೆನ್ನಾಗಿ ಕಾಣಿಸ್ಬೇಕು. ಆಫ್ ಮಾಡಿ ಹೇಳ್ತೀನಿ.
ಆವಾಜ್ ಗಿವಾಜ್ ಎಲ್ಲ ಹಾಕಂಗಿಲ್ಲಪ್ಪ, ನಿಧಾನಕ್ಕೆ ಮಾತಾಡ್ಬೇಕು.
ಆಫ್ ಮಾಡಮ್ಮ ಹೇಳ್ತೀನಿ.
ಮಲ್ಕೋ. ನಾಳೆ ಏನ್ ಟ್ರೀಟ್ ನೀನೇನ್ ಕೊಡ್ಸ್ತೀಯ ಅಂತ ಫಸ್ಟ್ ಹೇಳು.
ಏನೂ ಕೊಡ್ಸಲ್ಲ.
ಮತ್ತೆ
ಏನು ಟ್ರೀಟ್ ಕೊಡ್ಸೋಕೆ ನಾನೇನು ಇದು?
ಫ್ರೆಂಡ್ಸಿಗೆ ಪಾರ್ಟಿ ಕೊಡೋಕೆ ಮಾತ್ರ ರೆಡಿಯಾಗೋರೆ ಗೈಸ್. ನನಗಂತೂ ಒಂದು ಇದು ಮಾಡೋಣ ಅಂತನೂ ಇನ್ನೂ ಹೇಳಿಲ್ಲ. ಇನ್ನು ಇದು ಮಾಡೋಣ, ಹ್ಞೂ ಓಕೆ ಇದು ಮಾಡೋಣ ಬಿಡು ಅಂತನೂ ಹೇಳಿಲ್ಲ. ಮಾತ್ರ ಫ್ರೆಂಡ್ಸಿಗೆ ಪಾರ್ಟಿ ಕೊಡೋಕೆ ರೆಡಿಯಾಗವ್ರೆ, ಫುಲ್ ಪ್ಲ್ಯಾನ್ ಆಗಿ ಪ್ರಿಪೇರ್ ಆಗಿ ಟೈಮಿಂಗ್ಸು ಫಿಕ್ಸ್ ಮಾಡೋರೆ. ಆದರೆ ನಾವು ಹಿಂಗೆ ಮಾಡೋಣ ಅಂತ ಇನ್ನೂ ಹೇಳಿಲ್ಲ.
ನೀನು ಮಾಡು, ನಿಮ್ಮ ತಂಗಿಯರ ಜೊತೆ ಎಲ್ಲ ಸೇರ್ಕೊಂಡು ಪಾರ್ಟಿ ಮಾಡು.
ಅದು ಮಾತೆತ್ತಿದ್ರೆ ಇದೆ.
ನೀನು ಮಾಡು, ಅವ್ರ ಜೊತೆಲ್ಲ ಸೇರ್ಕೊಂಡು ಪಾರ್ಟಿ. ಬೇಡ ಅಂತೀನ ನಾನು?
ಏನು ಪಾರ್ಟಿ ಅಂದರೆ ಫಸ್ಟ್ ಆಫ್ ಆಲ್ ಹೇಳಿ ನೋಡೋಣ, ನಂಗೆ ಎಕ್ಸ್ಪ್ಲೇನ್ ಮಾಡು ಪಾರ್ಟಿ ಮೀನಿಂಗು.
ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಜೊತೆಗೆ ಮಾತಾಡೋದೇ ಪಾರ್ಟಿ. ಅವ್ರ ಜೊತೆ ಕಷ್ಟ ಸುಖ ಹಂಚ್ಕೊಂಡೇ ಪಾರ್ಟಿ.
ಮಾತಾಡೋದು
ಅವ್ರ ಜೊತೆ ತಿನ್ನೋದೇ ಒಂದು ಪಾರ್ಟಿ.
ಬರೀ ತಿನ್ನೋದೇ ಅಷ್ಟೇ.
ತಿನ್ನೋದು, ಮಾತಾಡೋದೆ ಕಷ್ಟ ಸುಖ.
ಹ್ಮ್
ಅವ್ರ ಬೇರೆ ಬೇರೆ ಆಗಿದ್ದೀರಲ್ಲ ಇವಾಗ, ಇದೊಂದು ಚಾನ್ಸ್.
ಹ್ಮ್ ಹ್ಮ್ ಏನು ಹಂಗನ್ಬಿಟ್ಟೆ ಬೇರೆ ಬೇರೆ ಆಗಿದ್ದೀರಿ ಅಂತ?
ಬೇರೆ ಬೇರೆ ಅಂತಂದ್ರೆ ಇವಾಗ ಅವಾಗ ಮೀಟ್ ಆಗಲ್ಲ, ಇವಾಗ ಸೇರಲ್ಲ ಮೊದಲು ಸೇರೋ ಥರ.
ಜಾಸ್ತಿ ಮೀಟ್ ಆಗಲ್ಲ ಆ ಥರ.
ಅದಕ್ಕೆ ಇವಾಗ ಸೇರ್ತಿರಲ್ಲ, ಇದೊಂದು ಇದು ಚಾನ್ಸ್ ಅಷ್ಟೆ.
ಹಂಗಾಗ್ಬಿಟ್ರೆ ಅಷ್ಟೇ ಕತೆ. ಚಾನ್ಸ್
ಸೇರಿ ಮಾತಾಡಿಕೊಂಡು ತಿನ್ಕೊಂಡು
ಫೀಲಿಂಗ್ಸ್ನ. ಹ್ಮ್ ಹ್ಮ್ ಆಮೇಲೆ
ಬರ್ತೀರಷ್ಟೆ.
ಫುಲ್ ಸ್ಟಾಪ್ ಅದಕ್ಕ ಅಷ್ಟೇ, ಮುಂದಕ್ಕೆ ಹೋಗಲ್ಲ ಗಾಡಿ.
ಅಷ್ಟೇ ಬರ್ತೀರಿ ನಾವು.
ಆಯ್ತು, ಜಾಸ್ತಿ ಏನೋ ಫುಲ್ಲು ಖುಷಿಯಾಗೋರೆ, ಏನ್ ಫುಲ್ ಎಕ್ಸ್ಪೆಕ್ಟೇಷನ್ನು ಏನೋ ಆತೈತೆ ಅಂತ.
ಏನೂ ಆಗಲ್ಲ, ಬೆಳಗ್ಗೆ ಎದ್ದು ಹಾಲು ಕರಿಬೇಕು, ಅದೇ ನನ್ನ ಎಕ್ಸ್ಪೆಕ್ಟೇಷನ್ನು.
ನಾನು ಎಲ್ಲೂ ಹೋಗಿಲ್ಲರು.
ಒಂದು ಹಸು ಬೇರೆ ಕರು ಹಾಕೈತೆ, ಅದ್ರಾಗೂ ಕರಿಬೇಕು, ಅದೇ ಎಕ್ಸ್ಪೆಕ್ಟೇಷನ್ ನನಗೆ, ಇನ್ನೇನು ಇಲ್ಲ. ಇಕ್ಕೋ
ನೋಡು ಕಣ್ಣಿಗೆ ನೋಡೋದು ಬರೀ ಇದೆ.
ಏ ನನಗೆ ಫುಲ್.
ಈ ಪ್ರೊಸೀಜರ್ ಎಲ್ಲ ತುಂಬ ಈಸಿ. ಆ್ಯಕ್ಚುಲಿ ಬೇರೆ ಅಡುಗೆಗಳು ಮಾಡೋದಕ್ಕಿಂತ ಇದು ತುಂಬ ಈಸಿ ಅಂತ ನನಗನ್ನಿಸ್ತು. ಇದಕ್ಕೆ ಒಂದು ಟೆಕ್ನಿಕ್ ಬೇಕಷ್ಟೇನೆ. ಮತ್ತು ರಾತ್ರಿ 12 o'clock ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಹಾಗೋ ಹಿಂಗೋ ಮಾಡಿ ಎಲ್ಲನೂ ಕೂಡ ಅವ್ರಿಗೆ ಗೊತ್ತಾಯಿತು ಏನೋ ಮಾಡ್ತಾರೆ.
ಎದೋಳು. ಫ್ಯಾನ್ ಆಫ್ ಮಾಡ್ತೀನಿ. Happy birthday ಹೇಳು ಏನಾದರೂ. ಹೆಂಗೈತೆ ಕೇಕು?
ಚೆನ್ನಾಗಿದೆ, ಸೂಪರ್ ಇದೆ.
ಒಳ್ಳೇದು ಮಾತಾಡು, ಖುಷಿಯಾಗಿರು, 100 ವರ್ಷ ಬದುಕು ನನ್ನ ಜೊತೆಗೆ ಮಾತ್ರ. ಸ್ವಲ್ಪ ಸ್ವೀಟ್ ಜಾಸ್ತಿ ಆಯ್ತಲ್ಲ.
ಕರೆಕ್ಟಾಗಲೇ.
ಕೊಲ್ಗೇಟ್ ಮಾತಾಡ್ಕಂತೀಯಾ?
ಅಷ್ಟೇ. <laughs>
ನಿದ್ದೆನೇ ಮಾಡೇ ಇಲ್ಲ, ಸುಮ್ಮನೆ ವೇಸ್ಟ್. ಯಪ್ಪನ್ಗೆ ಏನು ಸರ್ಪ್ರೈಸ್ ಅನ್ನೋದಕ್ಕೆ ಅರ್ಥನೇ ಗೊತ್ತಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ.
ಇಲ್ಲ, ಸಾಕು.
ಕೊಡೋಕೆ ಹೋದ್ರು ಬಿಡೋದೇ ಇಲ್ಲ.
ನಾನೆಲ್ಲೂ ಆಚೆ ಹೋಗಿರಲಿಲ್ಲ, ಏನೂ ತರೋಕ್ಕೆ ನಾನೇನು ಪ್ಲ್ಯಾನೇನೂ ಮಾಡಿರಲಿಲ್ಲ. ಜಸ್ಟ್ ಸಿಂಪಲಾಗಿ ಒಂದು ಕಪ್ ಕೇಕ್ ಏನಾದರೂ ಮಾಡಿಬಿಟ್ಟು ಒಂದು ರಾತ್ರಿ ಕಟ್ ಮಾಡ್ಸೋಣ ಅಂತ ನಾನು ಪ್ಲ್ಯಾನ್ ಇದ್ದಿದ್ದು. ಪಾಪ ಅವ್ರಿಗೇನೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇತ್ತು ಅಂತ ನನಗೆ ಆಮೇಲೆ ಅರ್ಥ ಆಯಿತು. ನೋಡೋಣ, ನೆಕ್ಸ್ಟ್ ಇಯರ್ ಬರ್ಡೇಲಿ ಏನಾದರೂ ಸರ್ಪ್ರೈಸ್ ಪ್ಲ್ಯಾನ್ ಮಾಡೋಣ ಅಂತಂದ್ಬಿಟ್ಟು ಸುಮ್ಮನೆ ಅದೇ ನಾನು. ಸುಮ್ಮನೆ ಏನು ರಿಸ್ಕ್ ತೊಗೊಳೋದು ಬೇಡ ಅಂತಂದ್ಬಿಟ್ಟು ಇವಾಗಂತೂ ಶುಕಿ ಇಟ್ಕೊಂಡು ನಾನು ಆಚೆ ಹೋಗಿ ಆ ಸರ್ಕಸ್ ಎಲ್ಲ ಬೇಡ. ಇವಾಗ ನೆಕ್ಸ್ಟ್ ಇಯರ್ ಯಾವಾಗಲಾದರೂ ಖಂಡಿತ ನಾನು ಅವ್ರಿಗೆ ಎಕ್ಸ್ಪೆಕ್ಟೆಡ್ ಮಾಡಿರೋದಕ್ಕಾದರೂ ನಾನು ನೆಕ್ಸ್ಟ್ ಇಯರ್ ಅವ್ರಿಗೆ ಮಾಡಲೇಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ ನೆಕ್ಸ್ಟ್ ಇಯರ್ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಅದು ಇದು ಮಾತಾಡಿಕೊಂಡು ಸ್ವಲ್ಪ ಡಿಸ್ಕಸ್ ಮಾಡ್ಕೊಂಡು ಕೇಕಿನ ಬಗ್ಗೆ ಮತ್ತು ಫ್ಯೂಚರ್ ಬಗ್ಗೆ ಏನೇನೋ ಮಾತಾಡಿಕೊಂಡು ಹಂಗೆ ಮಾಡ್ತೀಯ ಹಿಂಗೆ ಮಾಡ್ತೀಯ ಅಂತ ಏನೇನೋ ಹೇಳ್ತಿದ್ದೆ, ಹಂಗಿಸ್ತಿದ್ದೆ. ಆ್ಯಕ್ಚುಲಿ ನಾನು ಹೀಯಾಳಿಸ್ತಿದ್ದೆ ಹೇಳ್ಬೇಕಂದ್ರೆ. ಹಾಗೆ ಟೈಮ್ ಪಾಸ್ ಆಗೋಯ್ತು. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಬರ್ಡೇ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.